Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಬನ್ನಿ ಇವತ್ತು ಗಂಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವತ್ತು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಬೆಳಿಗ್ಗೆ ಹೋಗಕ್ಕೆ ದೇವಸ್ಥಾನಕ್ಕೆ ಆಗಿಲ್ಲ, ಅದಕ್ಕೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಇವತ್ತು. ಬನ್ನಿ ದೇವ್ರ ದರ್ಶನ ಮಾಡ್ಕೊಂಬರೋಣ. ನಿಮಗೂ ಯಾವ ರೀತಿ ಇದು ಹೊಸಕೋಟೆಯ ಪ್ರಸಿದ್ಧಿಯಾಗಿರುವ ದೇವಸ್ಥಾನ ಗಂಗಾ ಪರಮೇಶ್ವರಿ ದೇವಸ್ಥಾನ. ಬನ್ನಿ ಇವತ್ತು ಅಲ್ಲಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಬರೋಣ. ಇವತ್ತು ನಾಲ್ಕನೇ ದಿನ ಅಲಂಕಾರ ಯಾವ ರೀತಿ ಇದೆ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ನವರಾತ್ರಿ ನಾಲ್ಕನೇ ದಿನ ಲಕ್ಷ್ಮೀ ದೇವಿಯ ಅಲಂಕಾರ ಮಾಡಿರ್ತಾರೆ. ಬನ್ನಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ಒಳಗಡೆ ಹೋಗಿ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡ್ದಂಗೆ ಫುಲ್ ಎಂಡ್ವರೆಗೆ ನೋಡಿ.
ನಿಲಯ ಬಿಂದು ಮಂಡಲವಾಸಿನಿ ರಹೋಯಾಗ ಕ್ರಮಾರಾಧ್ಯ ರಹಸ್ತರ್ಪಣ ತರ್ಪಿತ ಸತ್ಯ ಪ್ರಸಾದಿನಿ ವಿಶ್ವ ಸಾಕ್ಷಿಣಿ ಸಾಕ್ಷಿವರ್ತಿತ.
ಫ್ರೆಂಡ್ಸ್, ನೋಡ್ಬೋದು ಈ ರೀತಿ ಒಳಗಡೆ ಅಲಂಕಾರ ಮಾಡಿದ್ದಾರೆ. ದುಡ್ಡಿನಿಂದ ಇವತ್ತು ಅಲಂಕಾರ ಮಾಡಿದ್ರು ನೋಡಿ ಯಾವ ರೀತಿ ಅಂತ.
ಸುಖದ ಲಾಕಿನ್ಯಂಬ ಸ್ವರೂಪಿಣಿ ರಕ್ತವರ್ಣ ಮಾಂಸನಿಷ್ಠ ಗುಣನ್ನ ಪ್ರೀತ ಮಾನಸ ಸಮಸ್ತ ಭಕ್ತ ಸುಖದ ಲಾಕಿನ್ಯಂಬ ಸ್ವರೂಪಿಣಿ ಸ್ವಾದಿಷ್ಠಾನಾಂಬುಜಗದ ಚತುರ್ವಕ್ತ್ರ ಮನೋಹರ ಶೂಲಾಧ್ಯಾಯದ ಸಂಪನ್ನ ಪೀತವರ್ಣಾತಿಗರ್ವಿತ ಮೇಧೋನಿಷ್ಠ ಮಧುಪ್ರೀತ ಬಂದಿನ್ಯಾತಿರಾಜ ನಿಲಯ ಶುಕ್ರವರ್ಣ ಷಡಾನನ ಭದ್ರಾ ಸಂಸ್ಥಾ ಹಂಸವತಿ ಮುಖ್ಯ ಶಕ್ತಿ ಸಮನ್ವಿತ ಹರಿದ್ರಾನೈಕ ರಸಿಕ ಹಾಕಿನಿ ರೂಪಧಾರಿಣಿ ಸಹಸ್ರದಳ ಪದ್ಮಸ್ಥ ಸರ್ವವರ್ಣೋಪಶೋಭಿತ
ಎಲ್ರಿಗೂ ಲಕ್ಷ್ಮೀ ದೇವಿ ಆಶೀರ್ವಾದ ನೀಡಲಿ ಅಂತ ಕೇಳ್ಕೊತೇನೆ.
ದಯಾ ಕಲಿತೆ ಜಯ ಶುಭಲಕ್ಷ್ಮಿ ದಯಾ ಗುಣವೈಭವ.
ಮೂರ್ತಿ ಮಹಾಸಾಮ್ರಾಜ್ಯಶಾಲಿನಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀ ಗರ್ಭ ಸ್ವರ್ಣಗರ್ಭ ವರದ ವಾಗದೀಶ್ವರಿ ಧ್ಯಾನಗಮ್ಯ ಪರಿಚ್ಛೇದ್ಯ ಜ್ಞಾನದ ಜ್ಞಾನ ವಿಗ್ರಹ ಸರ್ವ ವೇದಾಂತ ಸಂವೇದ್ಯ ಸತ್ಯಾನಂದ ಸ್ವರೂಪಿಣಿ ಲೋಪಾಮುದ್ರಾ ಚಿತಾ ಲೀಲಾ ಕ್ಲುಪ್ತ ಬ್ರಹ್ಮಾಂಡ.
ಶಿವಪತಿವ್ರತ ಸಂಪ್ರದಾಯೇನ ಭಗಾರಾಧ್ಯ ಮಾಯಾ ಮಧುಮತಿ ಮಹಿ ಗಣಾಂಬ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು 1ನೇ ದಿನದಿಂದ 9ನೇ ದಿನವರೆಗೂ ಯಾವ ರೀತಿ ಅಲಂಕಾರ ಮಾಡ್ತಾರಂತ ಇಲ್ಲಿ ಕೊಟ್ಟಿದ್ದಾರೆ, ಒಂದ್ಸಲ ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಮತ್ತೆ ನಾಳೆ 5ನೇ ದಿನದ್ದು ಯಾವ ರೀತಿ ಅಲಂಕಾರ ಮಾಡೋದಂತ ನಿಮಗೆ ತೋರಿಸ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.